ಇವತ್ತು ಕಿಚ್ಚ ಸುದೀಪ್ ಅವರ ಸಿನಿಮಾ ವಿಚಾರವಾಗಿ ಎರಡು ಬಿಗ್ ಅಪ್ಡೇಟ್ಸ್ ಇದೆ. ಏನು ಅಪ್ಡೇಟ್ಸ್ ಅನ್ನೋದನ್ನ ನೋಡೋದಕ್ಕೂ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು ವಿಡಿಯೋ ಮಾಡೋದಕ್ಕೂ ಇಂಟ್ರೆಸ್ಟ್ ಹೆಚ್ಚಾಗುತ್ತೆ. ಸೊ ಫಾಲೋ ಮಾಡಿ ಗೈಸ್. ಎಸ್, ಕೆ ಡಿ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ಇದ್ದಾರೆ ಅಂದಿದ ತಕ್ಷಣ ಟ್ರೆಂಡ್ ಆಗಿದ್ದೇ ಆಗಿದ್ದು. ಆಕ್ಚುಲಿ ಸುದೀಪ್ ಅವರ ಪಾತ್ರ ಬರೀ ತ್ರೀ ಮಿನಿಟ್ಸ್ ಅಷ್ಟೇ ಅಂತ ಮಾಹಿತಿ ಸಿಕ್ಕಿದೆ. ಅದು ಕೂಡ ಕಿಚ್ಚನ ಎಂಟ್ರಿ ಸೀನೇ ಫೈಟ್ ಅಂತೆ. ಆದ್ರೂ ಬರೀ ತ್ರೀ ಮಿನಿಟ್ಸ್ ಅಷ್ಟೇ ಅನ್ನೋದು ಕಿಚ್ಚನ ಅಭಿಮಾನಿಗಳಿಗೆ ಸ್ವಲ್ಪ ಅಸಮಾಧಾನ ಉಂಟಾಗಿರಬಹುದು. ಆದ್ರೆ ವಿಕ್ರಮ್ ಸಿನಿಮಾದಲ್ಲಿ ನೋಡಿರ್ಬೋದು ನೀವು, ಸಿನಿಮಾ ಎಂಡ್ ಅಲ್ಲಿ ರೋಲೆಕ್ಸ್ ಅನ್ನೋ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ. ಆ ಒಂದು ಕ್ಯಾರೆಕ್ಟರ್ ವಿಕ್ರಮ್ ಸಿನಿಮಾಗೆ ಪಿಲ್ಲರ್ ಅಂತಾನೆ ಹೇಳ್ಬೋದು. ಆ ರೀತಿ ಇದ್ರೆ ಮಾತ್ರ ಕೆಡಿ ಸಿನಿಮಾ ಕೂಡ ಬೇರೆ ರೇಂಜಿಗೆ ಹೊರಟೋಗುತ್ತೆ. ಇನ್ನು ಕಿಚ್ಚ ಸುದೀಪ್ ಅವರಿಗೆ ಈ ಒಂದು ಸೀಕ್ವೆನ್ಸ್ಗೆ ಫೈಟ್ ಮಾಸ್ಟರ್ ಬಂದು ರಾಮ್ ಲಕ್ಷ್ಮಣ್ ಅಂತ. ಸೌತ್ ಇಂಡಿಯಾದಲ್ಲಿ ಸ್ಟೈಲಿಶ್ ಆಕ್ಷನ್ ಸೀಕ್ವೆನ್ಸ್ ನ ಕೊಟ್ಟಿರುವಂತಹ ಟೀಮ್ ಅಂತಾನೆ ಹೇಳ್ಬೋದು. ಇದಿಷ್ಟು ಒಂದು ವಿಚಾರ ಆದ್ರೆ ಮತ್ತೊಂದು ಅಪ್ಡೇಟ್ಸ್ ಮಾರ್ಕ್ ಬಗ್ಗೆ. ಮ್ಯಾಕ್ಸ್ ನಂತಹ ಬಿಗ್ಗೆಸ್ಟ್ ಸೂಪರ್ ಹಿಟ್ ಸಿನಿಮಾ ಕೊಟ್ಟಂತಹ ಕಿಚ್ಚ ಸುದೀಪ್ ವಿಜಯ ಕಾರ್ತಿಕೇಯ ಕಾಂಬಿನೇಷನ್ ನ ಮತ್ತೊಂದು most expected cinema Mark. Mark ಸಿನಿಮಾದ ರಿಲೀಸ್ ಡೇಟ್ ಈಗಾಗಲೇ ಡಿಸೆಂಬರ್ ಅಂತ ಫಿಕ್ಸ್ ಮಾಡಿದ್ದಾರೆ. ಇದೀಗ ಮಾರ್ಕ್ ಸಾಂಗ್ಸ್ ರಿಲೀಸ್ಗೆ ರೆಡಿ ಆಗಿದೆ. ಇದೇ ದಸರಾ ಹಬ್ಬಕ್ಕೆ ಮಾರ್ಕ್ ಸಿನಿಮಾದ beautiful lyrical video song release ಆಗಲಿದೆ. ಅಜನೀಶ್ ಲೋಕನಾಥ್ ಜಬರ್ದಸ್ತ್ ಮ್ಯೂಸಿಕ್ಗೆ ಶೋಭಿ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಸುದೀಪ್ ಅವರು ಈ ಒಂದು ಹಾಡಿಗೆ ಸ್ಟೆಪ್ ಹಾಕಿದ್ದಾರೆ ಅಂತ ಕೂಡ ಮಾಹಿತಿ ಸಿಕ್ಕಿದೆ. ಒಟ್ನಲ್ಲಿ ಕಿಚ್ಚನ ಹುಕ್ ಸ್ಟೆಪ್ಗೆ ವೇಟಿಂಗ್ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೈಸ್.